ಸ್ನೇಹಿತರೆ, ಇವತ್ತಿನ ಬಜೆಟ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಕಾಂಗ್ರೆಸ್ ಪಕ್ಷಕ್ಕೆ ಮೋಸ್ಟ್ಲಿ ಯಾರು ಹಿಂದೂಗಳೇ ಓಟು ಹಾಕಿಲ್ಲ ಅನ್ನೋ ಥರ ಹೇಳ್ಬಿಟ್ಟು ಬಜೆಟ್ ಮಂಡನೆ ಮಾಡಿದ್ದಾರೆ. ಎಂತೆಂಥ ಸೌಲಭ್ಯ ಅಂತಂದರೆ, ಮುಸ್ಲಿಮರಿಗೆ ಸರ್ಕಾರಿ ಗುತ್ತಿಗೆಯಲ್ಲಿ ಮೀಸಲಾತಿ, ಮುಸ್ಲಿಮರ ಸರಳ ಮದುವೆಗೆ ಐವತ್ತು ಸಾವಿರ ರೂಪಾಯಿ, ಆಮೇಲೆ ವಕ್ಫ್ ಕಬ್ರಸ್ತಾನಗಳ ಮೂಲಸೌಕರ್ಯಕ್ಕೆ ನೂರ ಐವತ್ತು ಕೋಟಿ, ಮುಸ್ಲಿಮರ ಸಾಂಸ್ಕೃತಿಕ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಐವತ್ತು ಲಕ್ಷ, ಆಮೇಲೆ ಮುಸ್ಲಿಮರು ಅತಿ ಹೆಚ್ಚು ವಾಸವಿರುವ ಪ್ರದೇಶಗಳಲ್ಲಿ ಟೀ ಸ್ಥಾಪನೆ, ಆಮೇಲೆ ಕೆ ಇ ಎ ಅಡಿಯಲ್ಲಿ ಮುಸ್ಲಿಮ್ಸ್ ವಿದ್ಯಾರ್ಥಿಗಳಿಗೆ ಶೇಕಡ ಐವತ್ತರಷ್ಟು ಶುಲ್ಕ, ಆಮೇಲೆ ಉಲ್ಲಾಳದಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರಿಗೆ ವಸತಿ ಸಹಿತ ಪಿ ಯು ಕಾಲೇಜು, ಮ್, ಮುಸ್ಲಿಮ್ಸ್ ವಿದ್ಯಾರ್ಥಿಗಳ ರಾಷ್ಟ್ರೀಯ ವಿದೇಶಿ ವಿದ್ಯಾರ್ಥಿ ವಿದ್ಯಾರ್ಥಿ ವೇತನ ಏರಿಕೆ, ಬೆಂಗಳೂರಿನ ಹಜ್ ಭವನದಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಾಣ, ಮುಸ್ಲಿಂ ವಿದ್ಯಾರ್ಥಿನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ ಅದರ ತರಬೇತಿ ಅಂತೆ. ಇದು ಒಂಥರ ನೋಡ್ತಾ ಇದ್ರೆ ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಮುಸ್ಲಿಮ್ಸೇ ಓಟ್ ಹಾಕಿದ್ರೆ, ಯಾಕಂದರೆ ಒಂದೇ ಆ, ಜಾತಿಗೆ ಸೀಮಿತವಾಗಿ ಓಲೈಕೆ ರಾಜಕಾರಣ ಅಂತಾರಲ್ಲ, ಅದನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಬೇಕು ಅಂತಲೇ ಸಾಬೀತು ಪಡಿಸ್ಕೊತಾ ಇದ್ದಾರೆ. ಇದು ಕಾಂಗ್ರೆಸ್ ಅನ್ನೋದೇ ಮುಸ್ಲಿಮ್ಸ್ ಪಕ್ಷ ಅಂತ ಹೇಳ್ಬಿಟ್ಟು ಅವ್ರು ಗುರ್ತು ಗುರ್ತಿಸ್ಕೊಳ್ತಾ ಇದ್ದಾರೆ. ಸೊ ಈ ಬಜೆಟ್ ನೋಡಿದ್ರೆ ನನಗೆ ನಗು ಬರುತ್ತೆ. ಈ ಥರ ಬಜೆಟ್ ಯಾವತ್ತೂ ನಾವು ನೋಡಿರಲಿಲ್ಲ. ಪಾಪ ಇನ್ನೇನು ಮಾಡ್ತಾರೆ? ಕೊನೆ ಬಜೆಟ್ ಬೇರೆ ಸಿದ್ದರಾಮಯ್ಯನವ್ರದ್ದು. ನೂರು ಉರ್ದು ಶಾಲೆಗಳ ಉನ್ನತೀಕರಣಕ್ಕೆ ನೂರು ಕೋಟಿ ರೂಪಾಯಿ. ನಾವು ಸೌಲಭ್ಯ ಕೊಡಬೇಡಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇಲ್ಲ. ಅದೇ ಥರನೇ ನಮ್ಮ ಕಡೆಗೂ ನೋಡ್ರಿ, ಹಾಂ, ಎಷ್ಟೆಷ್ಟು ಜನ ಎಂತೆಂಥ ತೊಂದರೆಯಲ್ಲಿ ಇದಾರೆ ಅಂತ ಹೇಳ್ಬಿಟ್ಟು. ಒಂದೇನಾ ಜಾತಿ ನಿಮಗೆ ಕಂಡಿರೋದು? ಬೇರೆ ಯಾವ ಜಾತಿನೂ ಕಾಣಲಿಲ್ವಾ? ಕೊಟ್ಟಿದ್ರೆ ಬೇರೆ ಬೇರೆ ಸೌಲಭ್ಯಗಳು ಗೊತ್ತು, ನಾವು ನೋಡಿದ್ವಿ. ಆದಷ್ಟು ಸ್ನೇಹಿತರೆ, ಇನ್ನು ನೆಕ್ಸ್ಟ್ ಎಲೆಕ್ಷನ್ ಸತಿಗೇನೆ ಕಾಂಗ್ರೆಸ್ ಏನು ಇರಲ್ಲ. ಬೆರಳೆಣಿಕೆ ಎಷ್ಟಲ್ಲಿ ಇನ್ನು ಮೂರು ಸ್ಟೇಟಲ್ಲಿದೆ. ಸೊ.
ಅಂತ್ಯ ಆಗಲಿಕ್ಕೆ ಹತ್ರ ಬರ್ತಾ ಇದೆ. ಯಾಕಂದರೆ ಡೆಲ್ಲಿ ನೋಡಿದ್ರಲ್ವಾ, ಕುಂಭಮೇಳದ್ದು ಹೀಯಾಳಿಸಿ ಮಾತಾಡಿದ್ರು ಕಾಯ ಖರ್ಗೆ ಸಾಹೇಬರು. ಮೋದಿ ಅಲ್ಲಿ ಮುಳುಗಿ ಬಂದು ಇಲ್ಲಾಲೆ ವಾಶ್ ಔಟ್ ಮಾಡಿದ್ರು ಡೆಲ್ಲಿಯಲ್ಲಿ. ಸೊ ಇದು ಹಿಂಗೆ ಈ ಬಜೆಟ್ ನೋಡಿದ್ರಲ್ಲ, ನೆಕ್ಸ್ಟ್ ಕಾಂಗ್ರೆಸ್ ಗೌರ್ಮೆಂಟ್ ನೋಡಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಓಕೆನಾ? Thank you. Jai Shriram.